ಊರಟ್ಟಿನ ಪಾತ್ರೆ ವಿಚಾರವಾಗಿ ದಂಡ ಮತ್ತು ಊರಿನಿಂದ ಒಂದು ಕುಟುಂಬವನ್ನು ಬಹಿಷ್ಕರಿಸಿರುವ ಘಟನೆ ಚಿಕ್ಕಮಗಳೂರು ತಾಲೂಕು ವಸ್ತಾರೆ ಹೋಬಳಿ ಮುಳ್ಳವಾರೆ ಗ್ರಾಮದ ಕೆಸರಿಕೆ ಗ್ರಾಮದಲ್ಲಿ ನಡೆದಿದೆ. ಕೆಸರಿಕೆ ಗ್ರಾಮದಲ್ಲಿ ಒಂದೇ ದಿವಸ ಮೂರು ಮದುವೆ ಇದ್ದು ನಮ್ಮ ಗ್ರಾಮದಲ್ಲಿ ನನ್ನನ್ನ ಮುಖ್ಯಸ್ಥನನ್ನಾಗಿ ಮಾಡಿರುತ್ತಾರೆ. ಕೆಸರಿಕೆಯವರು ಮುಳ್ಳುವಾರೆಗೆ ರಾತ್ರಿ 9 ಗಂಟೆ ಸಮಯದಲ್ಲಿ ಬಂದು ನನ್ನ ಬಳಿ ಮದುವೆ ಮಾಡಲು ನಮಗೆ ಊರಟ್ಟಿನ ಪಾತ್ರೆ ಬೇಕು ಎಂದು ಕೇಳಿದರು. ಅದಕ್ಕೆ ಪ್ರತಿ ಸಲ ಎಲ್ಲರಿಗೂ ಕೊಡುವಂತೆ ನಾನು ಅವರಿಗೆ ಮೂರು ಪಾತ್ರೆ ಕೊಟ್ಟಿದ್ದು ಮುಳ್ಳುವಾರೆ ನಿವಾಸಿಗಳಾದ ಹರೀಶ್ bin Amruthaiah, Puttaswamy bin late Nirvanaiah, Manjunatha bin Devaraju, Satish bin Dyavaiah, Girish bin Amruthaiah, Puttaswamy bin Maraiah ಈ ಆರು ಜನರು ನಾನು ಊರಟ್ಟಿನ ಪಾತ್ರೆಯನ್ನು ನೀಡಿದ್ದಕ್ಕೆ ನನಗೆ ದಂಡ ವಿಧಿಸಿ ಊರಿನಿಂದ ಬಹಿಷ್ಕರಿಸಿದ್ದಾರೆ ಎಂದು ಎಂ ಎಂ ಭೈರಪ್ಪ ಅವರು ಹೇಳಿದರು.
ಒಂದೇ ದಿವಸ ಮೂರು ಮದುವೆ ಇತ್ತು. ಆ ಮೂರು ಮದುವೆ ಗ್ರಾಮದಲ್ಲಿ ಒಂದೇ ದಿವಸ ಮುಳ್ಳುವರೆ ಬಂದು ರಾತ್ರಿ 9 ಗಂಟೆ ಸಮಯದಲ್ಲಿ ಗ್ರಾಮದಲ್ಲಿ ಪಾತ್ರೆ ಇದೆ ಗ್ರಾಮದಲ್ಲಿ. ಆ ಗ್ರಾಮದಲ್ಲಿ ಪಾತ್ರೆ ನನ್ನನ್ನು ಬಂದು ಗ್ರಾಮದಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಮುಖಂಡನಾಗಿ ಮಾಡಿದ್ದಾರೆ. ಆ ಗ್ರಾಮದಲ್ಲಿ ಪಾತ್ರೆಯನ್ನ ಬಂದು ಕೇಳಿದಾಗ 9:30 ಗಂಟೆಯಲ್ಲಿ ಮೂರು ಪಾತ್ರೆ ಕೊಡಿ, ನಮ್ಮೂರಿನಲ್ಲಿ ಪಾತ್ರೆ ಶಾರ್ಟೇಜ್ ಇದೆ ಅಂತ ಹೇಳಿ ಕೇಳಿದರು. ಯಾಕಂದ್ರೆ ಕೆಸರಿಕೆಯಲ್ಲಿ ಒಂದೇ ದಿವಸ ಮೂರು ಮದುವೆ ಇದ್ವಲ್ಲ, ಅದರಿಂದ ಮುಳ್ಳುವರಿಂದ ಎರಡು ಮೂರು ಪಾತ್ರೆ ತಿಕ್ಕೊಟ್ಟೆ ಗ್ರಾಮದಲ್ಲಿ ಅವರಿಗೆ. ಆ ಪಾತ್ರೆ ತಗೊಂಡು ಕೊಟ್ಟಾದ್ಮೇಲೆ ಇವರು ಗ್ರಾಮದಲ್ಲಿ ಸ್ವಲ್ಪ ಜನ, ಗ್ರಾಮದಲ್ಲಿ ಯಾರಿಗೂ ಕೊರತೆ ಇಲ್ಲ, ಇವರು ಐದು ಜನ ಸೇರಿಬಿಟ್ಟು ಅವ್ರ ಮನೆಗೆ ಯಾಕೆ ಪಾತ್ರೆ ಕೊಟ್ಟೆ, ಹೇಳ್ದೆ ಕೇಳಿ ಯಾಕೆ ಪಾತ್ರೆ ಕೊಟ್ಟೆ ಅಂತ ಹೇಳಿ ನನಗೆ ಗಲಾಟೆಗೆ ಬಂದು ಹೊಡೆದಾಟಕ್ಕೆ ಬಂದರು. ಗಲಾಟೆ ಬಂದು ಹೊಡೆದಾಟಕ್ಕೆ ಬಂದಾಗ ನಾನು ಆಲ್ದೂರಿಗೆ ನಮ್ಮ ಭಾಗದ ಠಾಣೆಗೆ ನಾನು ದೂರು ಸಲ್ಲಿಸಿದೆ. ಆ ದೂರು ಸಲ್ಲಿಸಿದಾಗ ಅವ್ರು ಏನು ಜವಾಬ್ದಾರಿ ಏನು ತಗೊಂಡಿಲ್ಲ. ಲತಾ ಮೇಡಮ್ ಅವರು ಅಂತ ಇದ್ರು, ಅವರು ಏನು ಜವಾಬ್ದಾರಿ ತಗೊಂಡಿಲ್ಲ. ಆಮೇಲೆ ನಾನು ಜಿಲ್ಲಾಧಿಕಾರಿಗಳಿಗೆ ನಾನು ದೂರು ಕೊಟ್ಟೆ. ದೂರು ಕೊಟ್ಟಾದ್ಮೇಲೆ ನನ್ನ ಹೆಂಡತಿಗೆ ಹಾರ್ಟ್ ಆಪರೇಷನ್ ಆಯಿತು. ಹಾರ್ಟ್ ಆಪರೇಷನ್ ಆಗಿರೋದ್ರಿಂದ ನಾನು ಅದರ ಬೆನ್ನಿಂದೆನ ಆ ಪತ್ರಿಕೆ ದೂರು ಕೊಟ್ಟಿದ್ದರ ಬೆನ್ನಿಂದ ಹೋಗಲಿಲ್ಲ. ಹಂಗಾಗ್ಬಿಟ್ಟು 24ನೇ ತಾರೀಕು ನನ್ನ ಮಗನ ಮದುವೆ ಇತ್ತು. ಆ ನನ್ನ ಮಗನ ಮದುವೆಯಲ್ಲಿ ಆ ಗ್ರಾಮದಲ್ಲಿರೋ ಪಾತ್ರೆನ ಕೊಡಲಿಲ್ಲ. ನಿನಗೆ ಪಾತ್ರೆ ಕೊಡಲ್ಲ, ನಿಮ್ಮ ಮನೆಗೆ ಯಾರನ್ನೂ ಕಳಿಸಲ್ಲ, ನೀನು ನಿಮ್ಮ ಮನೆಗೆ ಹೋದರೆ 5,000 ರೂಪಾಯಿ ದಂಡ ಅಂತೇಳಿ ಈ ಹೆಣ್ಮಕ್ಳಿಗೆಲ್ಲ ಎದುರಿಸಿ ಯಾರು ನನ್ನ ಮಗನ ಮದುವೆ ಯಾರು ಬರಲಿಲ್ಲ ಮುಳ್ಳುವರೆ ಗ್ರಾಮದಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಬಂದು 77 ವರ್ಷ ಆದರೂ ಇನ್ನೂ ಕೆಲ ಹಳ್ಳಿಗಳಲ್ಲಿ ಈ ರೀತಿ ಬಹಿಷ್ಕಾರದ ವಾಡಿಕೆ ಇರುವುದು ಬೇಸರದ ಸಂಗತಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಸಮಾನರು. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಊರಿಗೆ ಭೇಟಿ ನೀಡಿ ಗ್ರಾಮದ ಮುಖಂಡರನ್ನ ಕರೆಸಿ ತನಿಖೆ ಮಾಡಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಮಾಡಿದರು.